ಎಲ್ಲರಿಗೂ ನಮಸ್ಕಾರ, welcome to Tech Samsada. ಸ್ನೇಹಿತರೆ, ನಿಮ್ಗೆ aadhaar OTP ಬರ್ತಾ ಇಲ್ವಾ ಅಥವಾ ನಿಮ್ಮ ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಕಳೆದೋಗಿದೆಯಾ? ಹೊಸ ನಂಬರ್ ಲಿಂಕ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಆಧಾರ್ ಸರ್ವಿಸ್ ಸೆಂಟರ್ಗೆ ವಿಸಿಟ್ ಮಾಡಬೇಕಾ ಅಥವಾ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು? ಮನೆಯಲ್ಲೇ ಕೂತು ಅಪ್ಡೇಟ್ ಮಾಡಿದ್ರೆ ಅಥವಾ ರಿಕ್ವೆಸ್ಟ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಲ್ವಾ? ಹೊಸ ನಂಬರ್ ಲಿಂಕ್ ಮಾಡೋದಕ್ಕೆ ಆಧಾರ್ ಸೆಂಟರ್ಗೆ ಹೋಗಿ ಕ್ಯೂನಲ್ಲಿ ನಿಂತು ನಿಮ್ಗೆ ಸುಸ್ತಾಗಿದೆಯಾ, ಬೇಸರವಾಗಿದೆಯಾ, ಸರ್ವರ್ ಸರಿ ಇಲ್ಲ, ನಾಳೆ ಬನ್ನಿ ನಾಡಿದ್ ಬನ್ನಿ ಅಂತ ನಿಮ್ಗೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಈ ಸೇವೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಯಾವ ರೀತಿ ಆಗಿರುತ್ತೆ? ಯಾರು ಮನೆಗೆ ಬಂದು ನಿಮ್ಮ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ತಾರೆ? ಇನ್ಮುಂದೆ ಚಿಂತೆ ಬೇಡ. ಸರ್ಕಾರ, ನಮ್ಮ ಗೌರ್ಮೆಂಟು ಹೊಸ ಒಂದು ಸೇವೆನ ಲಾಂಚ್ ಮಾಡಿ ಒಂದು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಬೋದು. ಕೇಳಕ್ ಒಂದ್ ಸ್ವಲ್ಪ ಖುಷಿ ಆಗ್ತಾ ಇದೆ ಅಲ್ವಾ? ಮನೆಯಲ್ಲೇ ಕೂತು ರಿಕ್ವೆಸ್ಟ್ ಮಾಡಿ ಮತ್ ಹೊಸ ಅಪ್ಲಿಕೇಶನ್ ಕೂಡ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ಯಾವ ರೀತಿಯಾಗಿ ರಿಕ್ವೆಸ್ಟ್ ಮಾಡಬೇಕು, ಯಾವ ರೀತಿಯಾಗಿ ಲಾಗಿನ್ ಆಗಬೇಕು, ಪ್ರತಿಯೊಂದು ಸ್ಟೆಪ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿ ಬಂದು ನೋಡ್ತಾ ಇದ್ರೆ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಡೆ ಯಾಕೆ, ವಿಷಯದ ಕಡೆಗೆ ಗಮನ ಕೊಡೋಣ. ಪ್ಲೇಸ್ಟೋರ್ಗೆ ವಿಸಿಟ್ ಮಾಡಬೇಕಾಗತ್ತೆ. ಇಲ್ಲಿ ಸರ್ಚ್ ಐಕನ್ ಬೂತ್ ಕನ್ನಡ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆಧಾರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಫಸ್ಟ್ ಅಪ್ಲಿಕೇಶನ್ ಇದೆಯಲ್ಲ, ಬರೀ ಆಧಾರ್ ಅಂತ ಬಿಗ್ ಲೆಟರ್ ಹೇ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅದರ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಆಯ್ತು, ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ರಿಕ್ವೆಸ್ಟ್ ಕೇಳುತ್ತೆ, ಅಂದ್ರೆ ಆಕ್ಸೆಸ್ ಅಲೋ ಮಾಡೋದಕ್ಕೆ ಆಕ್ಸೆಸ್ ಅಲೋ ಮಾಡಿ. Next "A warm welcome to new Aadhaar app" ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಕಿಪ್ ಇಂಟ್ರೊಡ್ಯೂಸ್ ಅಂಡ್ ರಿಜಿಸ್ಟರ್ ಅಂತ ಇದೆ, ಅದ್ರ ಮೇಲೆ ಅದನ್ನ ಕ್ಲಿಕ್ ಮಾಡಬೇಡಿ. ಡಿಸ್ಕವರ್ ಕೀ ಫೀಚರ್. ಇಲ್ಲಿ ಕೆಳಗೆ ಕಾಣುವ ಎಂಟರ್ ಆಧಾರ್ ನಂಬರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. "I am ready with my Aadhaar" ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ನನ್ನ ಆಧಾರ್ ನಂಬರ್ನ ಎಂಟರ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಟರ್ಮ್ಸ್ ಅಂಡ್ ಕಂಡೀಷನ್ ಬಂತು. ಇದನ್ನ ಸ್ಕ್ರೋಲ್ ಅಪ್ ಮಾಡಿ. ಇಲ್ಲಿ ಟಿಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ. ಈ ರೀತಿಯಾದ ಪಾಪ್ ಅಪ್ ಹೈಲೈಟ್ ಆಗುತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಮೆಸೇಜ್ ಕಳಿಸೋದಕ್ಕೆ ಸಿಮ್ ನ ಸೆಲೆಕ್ಟ್ ಮಾಡಿ. ಮೊಬೈಲ್ ನಂಬರ್ SMS send ಆಗಿ ವೆರಿಫೈ ಆದ್ಮೇಲೆ ನಿಮ್ಗೆ ಈ ರೀತಿಯಾದ ಗ್ರೀನ್ ಕಲರ್ ಟಿಕ್ ಐಕನ್ಗಳು ಬರ್ತವೆ. ನೆಕ್ಸ್ಟ್ ಕಂಟಿನ್ಯೂ ಫೇಸ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಇನಿಷಿಯೇಟ್ ಫೇಸ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನೀವು ಕಣ್ಣು ಇದೆಯಲ್ಲ, ಎಕ್ಸಾಕ್ಟ್ ಆಗಿ ಇಲ್ಲಿ ಫೋಟೋ ಯಾವ ರೀತಿ ಇದೆ ಅದ್ರ ಮೇಲೆ ಇದು ಬರ್ಬೇಕು. ಅವಾಗ ಗ್ರೀನ್ ಆಗುತ್ತೆ. ಬ್ಲಿಂಕ್ ಮಾಡಿ. ಫೇಸ್ ಅಥೆಂಟಿಕೇಟ್ ಆಯ್ತು.
ಗೆಟಿಂಗ್ your Aadhaar ready ಅಂತ ಫೆಚ್ ಡೀಟೇಲ್ಸ್ ಅನ್ನೋದು ಗ್ರೀನ್ ಕಲರ್ ಇರುತ್ತೆ. ಅದಾದ್ಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಯಾವ ಒಂದು ನಂಬರ್ ಬೇಕು ಹೊಸದಾಗಿ, ಆ ಪಿನ್ನ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ನಾನು ನನಗೆ ಬೇಕಾದಂಥ ಒಂದು 6 ಡಿಜಿಟ್ ಪಿನ್ನನ್ನು ನಾನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಈ ಅಪ್ಲಿಕೇಶನ್ಗೆ ಲಾಗಿನ್ ಆಗಬೇಕಾದ್ರೆ ಅಥೆಂಟಿಕೇಶನ್ ಮಾಡೋದಕ್ಕೆ ಅಥವಾ ಲಾಗಿನ್ ಆಗೋದಕ್ಕೆ ನಿಮಗೆ ಪಾಸ್ವರ್ಡ್ ಥರ ಇದು ಯೂಸ್ ಆಗುತ್ತೆ. ನೋಡಿದ್ರಲ್ಲ, ಇಲ್ಲಿ ಸ್ಕಿಪ್ ಗೈಡ್ ಮೇಲೆ ಕ್ಲಿಕ್ ಮಾಡಿ ಪಾಸ್ವರ್ಡ್ ಚೂಸ್ ಮಾಡೋದಕ್ಕೆ ನನ್ನ ಒಂದು QR code ತೋರಿಸ್ತಾ ಇದೆ. ಇದರಲ್ಲಿ ಆಡ್ ಅನದರ್ ಪ್ರೊಫೈಲ್ ಅಂದರೆ ನನಗೆ ಇನ್ನೊಬ್ರು ಯಾರಿದ್ದಾರೆ ಅಥವಾ ನಮ್ಮ ಫ್ಯಾಮಿಲಿ ಇದೆಯಲ್ಲ, ಅದನ್ನ ಆಡ್ ಮಾಡ್ಕೋಬೋದು. ಈ ಸ್ಕ್ರೋಲ್ ಅಪ್ ಮಾಡಿದರೆ, ಇದನ್ನ ಪ್ರೆಸ್ ಮಾಡಿ ಸ್ಕ್ರೋಲ್ ಅಪ್ ಮಾಡಿದರೆ ಇದರಲ್ಲಿ ಸರ್ವಿಸಸ್ ಅಂತ ಇದೆ, ಪ್ರೈವಸಿ ಅಂಡ್ ಸೆಕ್ಯೂರಿಟಿ, ಇದೇನು ನಮ್ಗೆ ಅವಶ್ಯಕತೆ ಇಲ್ಲ. ಅನ್ಲಾಕ್ ಫ್ರಮ್ ಡಿವೈಸಸ್ ಅಂತ ಇದೆ. ನಾವು ಮೈ ಆಧಾರ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನಿಮ್ಗೆ ನೋಡ್ಬೋದು, ಖುಷಿಯಾದ ವಿಚಾರ, ಮೊಬೈಲ್ ನಂಬರ್ ಅಪ್ಡೇಟ್ ಅಂತ ಇದೆ. ಮೊದಲೆಲ್ಲ ನಾವು address update, name update, email update ಇದೆಲ್ಲ ಇತ್ತು. ಬಟ್ ಇವಾಗ ಹೊಸ ಆಪ್ಷನ್ ಅಲ್ಲಿ ನಮ್ಗೆ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡೋದಕ್ಕೆ ನಮಗೆ ಆಪ್ಷನ್ ಕೊಟ್ಟಿದ್ದಾರೆ. ನಾನಿಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಎಷ್ಟು ದಿನ ಆಗುತ್ತೆ, 30 ಡೇಸ್, ಪ್ರೊಸೆಸಿಂಗ್ ಫೀಸಸ್ ಮತ್ತೆ ರಿಕ್ವೈರ್ಮೆಂಟ್, ನ್ಯೂ ಮೊಬೈಲ್ ನಂಬರ್ನ ಆಡ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಾನಿಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ ಯಾವುದಿದೆ ಅಂತ ತೋರಿಸ್ತಾ ಇದೆ. ನಾನಿಲ್ಲಿ ಹೊಸ ನಂಬರ್ನ ಎಂಟರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, "To verify the new mobile number, OTP will be send to the new number" ಅಂತ. ನೀವು ಯಾವ ನಂಬರ್ನ ಇಲ್ಲಿ ಕೊಡ್ತಾ ಇದ್ರಿ, ಆ ನಂಬರ್ಗೆ OTP ಹೋಗುತ್ತೆ. ಹಂಗಾಗಿ ಆ ಮೊಬೈಲಲ್ಲಿ ಏರ್ಟೆಲ್ ಸಿಮ್ ಆಗಿತ್ತು ಅಂದ್ರೆ ರೀಚಾರ್ಜ್ ಮಾಡ್ಕೊಳ್ಳಿ, ಜಿಯೋ ಸಿಮ್ ಆಗಿತ್ತು ಅಂದ್ರೆ ನಾರ್ಮಲ್ ಆಗಿ ಮೆಸೇಜ್ಗಳು ಬರುತ್ತೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ, ನಿಮಗೆ OTP ಬಂದಿಲ್ಲ ಅಂದ್ರೆ ರೀಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ OTP ಬರುತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನ್ಯೂ ನಂಬರ್ OTP validated ಅಂತ ಬರುತ್ತೆ. ಫೇಸ್ ಅಥೆಂಟಿಕೇಟ್ ಮಾಡಬೇಕು ಅಂದರೆ ಫೇಸ್ ಅಥೆಂಟಿಕೇಟ್ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಫೇಸ್ ಅಥೆಂಟಿಕೇಟ್ ಎಲ್ಲ ಕೇಳುತ್ತಲ್ಲ, ಗ್ಲಾಸ್ ಹಾಕಿರಬಾರ್ದು, ಲೈಟ್ ಇರಬಾರ್ದು, ಈ ರೀತಿ ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಅದನ್ನ ಫಾಲೋ ಮಾಡಿ ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೇಸ್ ಅಥೆಂಟಿಕೇಟ್ ಆಯಿತು. ಯಾಕೆಂದ್ರೆ ಇನಿಷಿಯಲಿ ನಾನು ಫೇಸ್ ಅಥೆಂಟಿಕೇಶನ್ ಮಾಡಿರೋದ್ರಿಂದ ಡೈರೆಕ್ಟ್ ಆಗಿ ಇದಾಯಿತು. ಓಕೆ, ಇವಾಗ ನೆಕ್ಸ್ಟು ಪೇಮೆಂಟ್ ಹೋಗ್ತಾ ಇದೆ.
ನಾನು ಇಲ್ಲಿ ಫೋನ್ ಪೇ ಚೂಸ್ ಮಾಡ್ತಾ ಇದ್ದೀನಿ. ಅಥವಾ ನೀವು ಇಲ್ಲಿ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಕಾರ್ಡ್ ಥ್ರೂನು ನೀವು ಕೂಡ ಪೇ ಮಾಡ್ಬೋದು. ನಾನು ಇಲ್ಲಿ ಫೋನ್ ಪೇ ಮೇಲೆ ಕ್ಲಿಕ್ ಮಾಡಿ ಒಂದು ಸಲ ನಿಮ್ಮ ಪೇಮೆಂಟ್ ಕಂಪ್ಲೀಟ್ ಆದಮೇಲೆ ನಿಮಗೆ ಟಿಕ್ ಮಾರ್ಕ್ ಬರುತ್ತೆ. ಇಲ್ಲಿ ಪೇಮೆಂಟ್ ಆದಮೇಲೆ ನಿಮಗೆ ಸರ್ವಿಸ್ ರಿಕ್ವೆಸ್ಟ್ ನಂಬರ್ ಕ್ರಿಯೇಟ್ ಆಗಿದೆ.
ಈ ಸರ್ವಿಸ್ ರಿಕ್ವೆಸ್ಟ್ ನಂಬರು UIDAI back ಎಂಡಿಂದ assign ಆಗಿ ಎಲ್ಲ ಡೀಟೇಲ್ಸ್ನು ವ್ಯಾಲಿಡೇಟ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ ನಂಬರು ವಿತಿನ್ 30 ಡೇಸ್ ಒಳಗಡೆ ಅಪ್ಡೇಟ್ ಆಗುತ್ತೆ. ಮ್ಯಾಕ್ಸಿಮಮ್ 30 ಡೇಸು, ಅದಕ್ಕಿಂತ 2 ದಿನ 3 ದಿನದ ಒಳಗಡೆ ನಾರ್ಮಲ್ ಆಗಿ ಅಪ್ಡೇಟ್ ಆಗುತ್ತೆ. ಒನ್ಸ್ ಅಪ್ಡೇಟ್ ಆದಮೇಲೆ ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ.
ಸೊ ಫ್ರೆಂಡ್ಸ್, ಇದಾಗಿತ್ತು Aadhaar mobile number update through mobile app ಯಾವ ರೀತಿಯಾಗಿ ರಿಕ್ವೆಸ್ಟ್ ಮಾಡ್ದೋ ಎಲ್ಲಾನು ನೋಡಿದ್ರಲ್ವಾ? ಇನ್ ಮುಂದೆ ಆಧಾರ್ ಸೆಂಟರ್ಗೆ ಹೋಗಿ ಕ್ಯೂ ನಿಲ್ಲೋದು ತಪ್ಪಿಸ್ತಲ್ವಾ? ನಿಮ್ಗೆ ಈ ವಿಡಿಯೋ ಅನುಕೂಲ ಆಗಿದ್ರೆ, ಉಪಯುಕ್ತ ಆಗಿತ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ವಾಟ್ಸಪ್ ಗ್ರೂಪು ಅಥವಾ ನಿಮ್ಮ ನೆಚ್ಚಿನ ಸ್ನೇಹಿತರೊಂದಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಇದೇ ತರ ಹೊಸ ಅಪ್ಡೇಟ್ ಇರುವ ವಿಡಿಯೋಗಳಿಗೋಸ್ಕರ ಸದಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ನೀವು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. Thank you.